ಬೆಂಗಳೂರು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಸುಭಾಷ್ ಭವನದಲ್ಲಿ ಇಂದು ನಾಡಪ್ರಭು ಕೆಂಪೇಗೌಡ ಸೇವಾ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ನಾಡಪ್ರಭು ಕೆಂಪೇಗೌಡವರ ಐನೂರ ಹದಿನೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಶ್ರೀ ಡಿ ಕೆ ಸುರೇಶ್ ಅವರು ಹಾಗೂ ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಹನುಮಂತರಾಯಪ್ಪ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಸನ್ಮಾನ ಸಮಾರಂಭ ಹಾಗೂ ಕೆಂಪೇಗೌಡರ ಉತ್ಸವ ಅಂಗವಾಗಿ ಗಿಡ ನೆಡುವ ಹಾಗೂ ಗಿಡ ವಿತರಣೆ ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡ ಎಂಬತ್ತೈದು ಪರ್ಸೆಂಟ್ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ, ಹಿರಿಯ ಶಿಕ್ಷಕರಿಗೆ ಹಾಗೂ ಸ್ವಚ್ಛತಾ ಕಾರ್ಯ ನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರಿಗೆ ಗೌರವ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಶ್ರೀ ಡಿ ಕೆ ಸುರೇಶ್ ಅವರು ಹಾಗೂ ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಹನುಮಂತರಾಯಪ್ಪ ಅವರು, ಕೆಪಿಸಿಸಿ ಕಾರ್ಯದರ್ಶಿಯಾದ ಎಂ ರಾಜಕುಮಾರ್, ರಾಜರಾಜೇಶ್ವರಿ ನಗರ ಕ್ಷೇತ್ರದ ಮುಖಂಡರಾದ ಡಾಕ್ಟರ್ ರಘುಗೌಡ, ರಾಜರಾಜೇಶ್ವರಿ ನಗರ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ರಾಂಪುರ ನಾಗೇಶ್, ಟ್ರಸ್ಟ್ನ ಅಧ್ಯಕ್ಷರಾದ ಟಿ ಜಗದೀಶ್, ಪ್ರಧಾನ ಕಾರ್ಯದರ್ಶಿಯಾದ ಶಿವು, ಚಂದ್ರಣ್ಣ, ಗಣೇಶ್ ಗೌಡ್ರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಕೆಂಪೇಗೌಡವರ ಜಯಂತ್ಯೋತ್ಸವ ಹಾಗೂ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಸುಮಾರು ಮುನ್ನೂರು ಜನರಿಗೆ ಕೊಡುಗೆ ಹಾಗೂ ಸೀರೆಗಳು ವಿತರಿಸಲಾಯಿತು.
ಈ ದಿನ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಆತ್ಮೀಯರಾದಂಥ ಜಗದೀಶ್ ಗೌಡರು ಹಾಗೂ ಶಿವರವರು ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವನ ಆಚರಣೆ ಮಾಡ್ತಾಯಿದ್ದಾರೆ. ಸೊ ಇವತ್ತು ಆ ಜಯಂತ್ಯೋತ್ಸವ ಅಂಗವಾಗಿ ಸುಮಾರು ನೂರು ಜನ ಪ್ರತಿಭಾ ಪುರಸ್ಕಾರವನ್ನು ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇವತ್ತು ಹಮ್ಮಿಕೊಂಡಿದ್ದು, ಒಂದು ಸರಿಸುಮಾರು ಒಂದು ಐವತ್ತು ಜನ ಶಿಕ್ಷಕರಿಗೆ ಸನ್ಮಾನ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದು ಹಾಗೂ ಪೌರ ಕಾರ್ಮಿಕರಿಗೆ ವಿಶೇಷವಾಗಿ ಒಂದು ಸನ್ಮಾನವನ್ನು ಹಮ್ಮಿಕೊಂಡಿದ್ದು ಹಾಗೂ ಸರಿಸುಮಾರು ಒಂದು ಇನ್ನೂರು ಜನಕ್ಕೆ ಇವತ್ತು ಏನು ಒಂದು ವರಮಹಾಲಕ್ಷ್ಮಿ ಹಬ್ಬದ ಗಿಫ್ಟು ಹಾಗೂ ಜಯಂತ್ಯೋತ್ಸವದ ಗಿಫ್ಟ್ ಕೊಡೋಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಸುಸೂತ್ರವಾಗಿ ಈ ಕಾರ್ಯಕ್ರಮ ನೆರವೇರಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಸಂಸದರಾದಂಥ ಡಿ ಕೆ ಸುರೇಶ್ ಅಣ್ಣವರು ಬಂದಿದ್ದರು ಹಾಗೂ ಪಶ್ಚಿಮ ಜ ಜಿಲ್ಲಾಧ್ಯಕ್ಷರಾದಂಥ ಹನುಮಂತರಾಯಪ್ಪ ಅವರು ಬಂದಿದ್ದಾರೆ ಹಾಗೂ ನಮ್ಮ ನೆಚ್ಚಿನ ಹಾಗೂ ಆತ್ಮೀಯರಾದಂಥ ರಾಜ್ಕುಮಾರ್ ಸರ್, ಯಾಕಂದರೆ ಅವರು ಇವತ್ತು ಕೆ ಪಿ ಸಿ ಸಿ ಕಾರ್ಯದರ್ಶಿ ಆಗಿ ನೇಮಕ ಆಗಿದ್ದಾರೆ. ಸೊ ಅವರು ನಮಗೆಲ್ಲ ತುಂಬ ಒಂದು ಮಾರ್ಗದರ್ಶನದಲ್ಲಿ ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಡಿಬೇಕು ಅಂತೇಳಿ ಸೊ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಸೊ ಹಾಗೂ ಅದೇ ರೀತಿ ಇವತ್ತು ನಮ್ಮ ಆತ್ಮೀಯರು ಹಾಗೂ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದಂಥ ರಾಂಪುರ ನಾಗೇಶ್ ಅವರು ಬಂದಿದ್ದಾರೆ. ಸೊ ಎಲ್ಲ ಮುಖಂಡರು, ಈ ಭಾಗದ ಮುಖಂಡರು, ಮಹಿಳಾ ಮುಖಂಡರು ಎಲ್ಲ ಪಾಲ್ಗೊಂಡಿದ್ದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರಿಗೆಲ್ಲ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಸೊ ಇವತ್ತು ಮಕ್ಕಳಲ್ಲಿ ಯಾಕಂದರೆ ಪ್ರತಿಭೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ಇವತ್ತು ನಾವಿಲ್ಲಿ ನೋಡಿದ್ವಿ. ಎಲ್ಲ ತೊಂಬತ್ತು ಪರ್ಸೆಂಟ್ ಮೇಲೆ ಅಂಕಗಳನ್ನೆಲ್ಲ ಪಡೆದು ಇವತ್ತು ಅವ್ರಿಗೆ ನಾವು ಒಂದು ಪ್ರತಿಭಾ ಪುರಸ್ಕಾರವನ್ನು ಒಂದು ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದೀವಿ ಅಂದರೆ, ಆ ಮುಂದಿನ ದಿನಗಳಲ್ಲಿ ಅವ್ರ ಭವಿಷ್ಯ ರೂಪಿಸ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೊ ಕಾರ್ಯಕ್ರಮದಲ್ಲಿ ಅಂದರೆ ಅವರ ಏಳಿಗೆ, ತಂದೆ ತಾಯಿಗೆ ಆಸರೆಯಾಗಿ ನಿಂತು ಅವರ ಭವಿಷ್ಯನ ರೂಪಿಸ್ಕೊಳ್ಳಿಕ್ಕೆ ಇವತ್ತೊಂದು ಸನ್ಮಾನ ಪ್ರೋಗ್ರಾ ಸನ್ಮಾನ ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ವಿ. ಅದೇ ರೀತಿ ನೋಡಿ, ಬೆಂಗಳೂರಲ್ಲಿ ಈ ಒಂದು ಎಲ್ಲರೂ ನೋಡಿ, ನಾನಂತೂ ಬಂದಿರತಕ್ಕಂಥದ್ದು ಹಳ್ಳಿಯಿಂದ. ಸೊ ಹಳ್ಳಿಯಿಂದ ಬಂದು ಇವತ್ತು ನಾನು ಇವತ್ತು ಬೆಂಗಳೂರಲ್ಲಿ ಒಂದು ಇಪ್ಪತ್ತು ವರ್ಷ ಆಯಿತು ಸೊ ನೆಲೆಸಿದ್ದೇನೆ. ನಾನು ಇವತ್ತು ಅದೇ ಹಳ್ಳಿಗೆ ಹೋದರೆ ವಾಪಸ್ಸು ನೀವು ಬೆಂಗಳೂರಿನವರು ಅಂತ ಹೇಳ್ತಾರೆ. ಸೊ ಯಾಕಂದರೆ ನಮಗೆ ಇಲ್ಲಿ ಒಂದು ಆಸರೆ ಕೊಟ್ಟಿದ್ದಾರೆ. ಈ ಆಸರೆಗೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಕೆಂಪೇಗೌಡರು, ಯಾಕಂದರೆ ಅವ್ರ ಕನಸು, ಅವರು ಒಂದು ಸಾಮಾನ್ಯ ಒಂದು ಹಳ್ಳಿಯಿಂದ ಇವತ್ತು ನಗರ ಆಗಬೇಕಂದ್ರೆ ಸೊ ಎಷ್ಟು ಕಷ್ಟಪಟ್ಟು ಇವತ್ತು ಸ ಬೆಂಗಳೂರು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂದರೆ ನಮ್ಮ ಒಂದು ವಿಶ್ವದಲ್ಲೇ ಒಂದು ದೊಡ್ಡ ನಗರ ಆಗಿ ಇವತ್ತು ಬೆಳೆದಿದೆ. ಸೊ ನಿಜವಾಗ್ಲೂ ಅವ್ರನ್ನ ನಾವು ಇವತ್ತು ಸ್ಮರಿಸ್ಕೊಂಡು ಸೊ ಆ ಆ ಒಂದು ಆಚರಣೆ ಒಂದು ಆಚರಣೆ ಮಾಡಿಕೊಂಡು ಇವತ್ತು ಎಲ್ಲ ಒಂದು ಒಗ್ಗೂಡಿಸ್ಕೊಂಡು ಈ ಭಾಗದಲ್ಲಿ ನಮ್ಮ ಜಗದೀಶ್ ಅವರು ಹಾಗೂ ಶಿವ ಅವರು ಈ ಕಾರ್ಯಕ್ರಮಕ್ಕೆ ರೂವಾರಿಗಳಾಗಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ನಾನು ಸ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಎಲ್ಲರಿಗೂ ಮತ್ತೊಮ್ಮೆ ಈ ಒಂದು ನಾ ನಮ್ಮ ನಾಡಪ್ರಭು ಕೆಂಪೇಗೌಡರವರ ಜಯಂತ್ಯೋತ್ಸವ ವಿಶೇಷ ಸೋಕೆ ಶುಭಾಶಯಗಳನ್ನ ಕೋರ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿ. ಈ ಬ್ಯಾಂಗ್ಳೂರು ನಿರ್ಮಾತೃ ಕೆಂಪೇಗೌಡರು ಅವರ ಒಂದು ಜನ್ಮದಿನಾಚರಣೆಯನ್ನು, ಜಯಂತಿಯನ್ನು ವಿಜೃಂಭಣೆಯಿಂದ ಇಲ್ಲಿ ರಾಜರಾಜೇಶ್ವರಿ ನಗರದ ಸುಭಾಷ್ ಭವನಲ್ಲಿ. ಇದು ಒಂದು ವಿಶೇಷ. ಇವತ್ತು ಸ್ವತಂತ್ರಕ್ಕಾಗಿ ಹೋರಾಡಿದಂಥ ಮಹನೀಯ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ ಭವನದಲ್ಲಿ ಇವತ್ತು ಅವರ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾ ಇರೋದು ಕೂಡ ವಿಶೇಷ. ಇವತ್ತು ಆ ಒಂದು ಸಂದರ್ಭದಲ್ಲಿ ಮಾನ್ಯ ಡಿ ಕೆ ಸುರೇಶ್ ಅವರು ಮತ್ತು ಈ ಭಾಗದ ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರು ನಾಗೇಶ್ ಅವರು, ರಘು ಅವರು, ಮತ್ತು ಇದರ ಒಂದು ನೇತೃತ್ವವನ್ನು ವಹಿಸಿರುವಂಥ ಜಗದೀಶ್ ಅವರು, ಶಿವು ಅವರು, ನಮ್ಮ ಗಣೇಶ್ ಗೌಡರು, ಎಲ್ಲ ನಮ್ಮ ಮಹಿಳಾ ಮುಖಂಡರುಗಳು ಎಲ್ಲ ಇವತ್ತು ಸೇರಿ ಒಂದು ವಿಜೃಂಭಣೆಯಿಂದ ಈ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಇಲ್ಲಿ ಭೋಜನದ ವ್ಯವಸ್ಥೆ ಕೂಡ ಮಾಡಿ ವಿಶೇಷವಾಗಿ, ಯಾಕೆ ಅಂತಂದರೆ ಇವತ್ತು ಇಡೀ ಪ್ರಪಂಚ ಬ್ಯಾಂಗ್ಳೂರನ್ನು ನೋಡ್ತಾ ಇದೆ ಅಂತಂದರೆ ಅದಕ್ಕೆ ಕಾರಣಕರ್ತರು ಮಾನ್ಯ ಕೆಂಪೇಗೌಡರು, ನಾಡಪ್ರಭು ಕೆಂಪೇಗೌಡರು. ಇವತ್ತು ನಮ್ಮ ಬ್ಯಾಂಗ್ಳೂರಿನಲ್ಲಿರುವಂಥ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೂಡ ಇವತ್ತು ನಾಡಪ್ರಭು ಕೆಂಪೇಗೌಡರ ವಿಮಾನ ನಿಲ್ದಾಣ ಅಂತ ಕೂಡ ಹೆಸರಿಟ್ಟಿದ್ದಾರೆ. ಅದೊಂದು ನಮಗೂ ಕೂಡ ಹೆಮ್ಮೆ. ಆ ಒಂದು ಸ್ಥಳಕ್ಕೆ ಹೋದಾಗ ಅಲ್ಲಿ ಇರುವಂಥ ಒಂದು ಸ್ಟ್ಯಾಚ್ಯೂ ಏನು ಪುತ್ಥಳಿ ಇದೆ, ಕೆಂಪೇಗೌಡರ ಪುತ್ಥಳಿ ಇದೆ, ನೋಡಿದ್ರೆ ಮೈ ಜುಮ್ ಅನ್ನುತ್ತೆ. ಅಂಥ ಒಂದು ಪುತ್ಥಳಿಯನ್ನು ಎದ್ದು ನಿಂತಿದ್ದಾರೇನೋ ಅವರು ಕೆಂಪೇಗೌಡರು ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಬಹಳಷ್ಟು ಕೆರೆ ಕಟ್ಟೆಗಳು, ಕುಂಟೆಗಳು, ಕಲ್ಯಾಣಿಗಳು, ದೇವಸ್ಥಾನಗಳು ಎಲ್ಲವನ್ನ ಕೋಟೆಗಳನ್ನು ಕೋಟೆಗಳನ್ನು ನಿರ್ಮಾಣ ಮಾಡಿ ಮಾಡಿದಂಥ ಅವರು ಕೆಂಪೇಗೌಡರು, ಸನ್ಮಾನ್ಯ ನಾಡಪ್ರಭು ಕೆಂಪೇಗೌಡರು. ಇವತ್ತು ಏನು ನಮಗೆ ನೋವಾಗ್ತಾ ಇದೆ ಅಂತಂದರೆ ಅದನ್ನು ನಾವು ಉಳಿಸ್ಕೊಳಕ್ಕಾಗ್ತಾ ಇಲ್ಲ, ಕಳ್ಕೊತಾ ಇದ್ದೀವಿ. ಒಂದೊಂದೇ ಒಂದೊಂದೇ ಅವ್ರು ಮಾಡಿದಂಥದ್ದನ್ನು ಕಳ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ದೇವಸ್ಥಾನಗಳು, ಅವ್ರು ಮಾಡಿದಂಥ ದೇವಸ್ಥಾನಗಳು ಶಿಥಿಲ ಆಗ್ತಾ ಇದ್ದಾವೆ. ಅವ್ರು ಮಾಡ್ತಾ ಇರೋ ದೇವಸ್ಥಾನಗಳಿಗೆ ನಾವು ಅದನ್ನು ಮತ್ತೆ ಪುನರ್ ನಿರ್ಮಾಣ ಮಾಡೋ ಅಂಥದ್ದು, ಜೀರ್ಣೋದ್ಧಾರ ಮಾಡೋ ಅಂಥದ್ದನ್ನು ನಮ್ಮ ಮುಖಂಡರುಗಳು, ನಾಯಕರುಗಳು ಅದಕ್ಕೆ ಗಮನ ಕೊಟ್ಟು ಮಾಡಬೇಕು. ಮತ್ತು ಅವರು ಮಾಡಿದಂಥ ಕಲ್ಯಾಣಿಗಳು, ಕೆರೆಗಳು ಆದಷ್ಟು ಉಳಿಸ್ಬೇಕು ಅನ್ನೋಂಥದ್ದು ನಮ್ಮ ಒಂದು ಆಸೆ ಮತ್ತು ಎಲ್ಲರ ಜನರ ಅಭಿಪ್ರಾಯ. ಅವತ್ತಿದ್ದಂಥ ಸಮೃದ್ಧಿ ಮತ್ತೆ ಇಲ್ಲಿ ನೆಲೆಸಲಿ, ಬ್ಯಾಂಗ್ಳೂರಲ್ಲಿ ಇರಲಿ ಅನ್ನೋ ಅಂಥದ್ದನ್ನು ನಾನು ಭಗವಂತನಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದ.
ಜಯಂತ್ಯೋತ್ಸವವನ್ನು
ಐದು ನಿಮಿಷ ಇರೋ, ಊಟ ಆಯ್ತಾ?
ಮಕ್ಕಳಿಗೆ ಎಸ್ ಎಲ್ ಸಿ ಪಾಸಾದವರಿಗೆ ಏಯ್ಟಿ ಫೈವ್ ಪರ್ಸೆಂಟ್ ಮೇಲೆ ಪಟ್ಟಿ ಅಂಕ ಪಡೆದಿರೋಕ್ಕೆ ಒಂದು ಸನ್ಮಾನ ಮಾಡಿ ಮಾಡಬೇಕು ಅಂದ್ಬಿಟ್ಟು ನಾವು ನಮ್ಮ ಟೀಮೆಲ್ಲ ತೀರ್ಮಾನ ಮಾಡಿ ಇವು ಇಂದು ಇವತ್ತು ಒಂದು ನೂರು ಜನ ವಿದ್ಯಾರ್ಥಿಗಳಿಗೆ, ಒಂದು ಐವತ್ತು ಜನ ಶಿಕ್ಷಕರಿಗೆ ಪೌರ ಕಾರ್ಮಿಕರ ಸನ್ಮಾನ ಇಟ್ಕೊಂಡು ಒಂದು ವಿಶೇಷವಾಗಿ ಆಚರಣೆ ಮಾಡ್ಬೇಕು ಅಂದ್ಕೊಂಡು ಮಾಡಿದ್ದು.
ಐದು ನಿಮಿಷ.
ಅದೇ ಥರ ಮಾಡಿ ಮಕ್ಕಳುಗಳೆಲ್ಲ ಸ್ವಲ್ಪ ಒಳ್ಳೆ ರೀತಿಲಿ, ಹೆಚ್ಚಿನ ರೀತಿಲಿ ಮುಂದಿನ ಭವಿಷ್ಯಕ್ಕಾಗಿ ಚೆನ್ನಾಗಿ ಓದಲಿ ಅನ್ನೋಕ್ಕೋಸ್ಕರ ನಾವು ಇದು ಮಾಡಿದ್ದೀವಿ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಕೆಂಪೇಗೌಡ ಜಯಂತ್ಯೋತ್ಸವ ನಮ್ಮ ರಾಜರಾಜೇಶ್ವರಿ ನಗರದಲ್ಲಿ ಸುಭಾಷ್ ಭವನದಲ್ಲಿ ಅದು ಅದ್ಧೂರಿಯಾಗಿ ಜರುಗಿತು. ಇದಕ್ಕೆ ಮೊದಲು ಧನ್ಯವಾದ ತಿಳಿಸ್ಬೇಕಾಗಿರೋದು ನಾವು ನಮ್ಮ ಜೊತೆ ಓಡಾಡಿದ ಕಾರ್ಯಕರ್ತರುಗಳಿಗೆ, ಪದಾಧಿಕಾರಿಗಳಿಗೆ, ಆಮೇಲೆ ರಘು ಸಾರ್ಗೆ, ಆಮೇಲೆ ರಾಜ್ಕುಮಾರ್ ಅವ್ರಿಗೆ, ಆ ಎಲ್ಲ ಇದಕ್ಕಿಂತ ಹೆಚ್ಚಾಗಿ ನಮ್ಮ ಹಿರಿಯ ನಾಯಕರಾದ ಡಿ ಕೆ ಸುರೇಶ್ರವ್ರಿಗೆ. ಅತಿ ಕಾರ್ಯಕ್ರಮ ಒತ್ತಡ ಇದ್ದರೂ ಸಹ ಬಂದು ಒಂದು ವಿಸಿಟ್ ಹಾಕೇ ಹಾಕ್ತೀನಿ, ರ ಕೆಂಪೇಗೌಡ ಕೆಂಪೇಗೌಡರದ್ದು ಭಾವಚಿತ್ರಕ್ಕೆ ನಾವು ಪುಷ್ಪನಮನ ಮಾಡಲೇಬೇಕು ಅಂತೇಳಿ ಬಂದು ಹೋದ್ರು ಇವತ್ತು ಡಿ ಕೆ ಸುರೇಶ್ರವರು. ಅವ್ರಿಗೂ ಕೂಡ ನಮ್ಮ ಪದಾಧಿಕಾರಿಗಳ ಪರವಾಗಿ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ ಹತ್ತು ವರ್ಷದಿಂದ ನಾವು ಈ ಭಾಗದಲ್ಲಿ ಕೆಂಪೇಗೌಡ ಜಯಂತಿನ ಮಾಡ್ಕೊಂಬರ್ತಾ ಇದ್ದೀವಿ. ಈ ಸತಿ ಒಂದು ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ಮಾಡಬೇಕು. ಏಯ್ಟಿ ಫೈವ್ ಪರ್ಸೆಂಟ್ ಮೇಲೆ ತೆಗಿಯೋದು ಮಕ್ಕಳೇನು ಅದು ಅಷ್ಟು ಸುಲಭದ ಮಾತಲ್ಲ. ವಿದ್ಯಾರ್ಥಿಗಳು ಈ ಎಜುಕೇಷನ್ನನ್ನು ಒಂದು ಜಾಲದಲ್ಲಿ ತಗಳಾಕೊಂಡು ಅಷ್ಟು ಮಾರ್ಕ್ಸ್ ತೆಗಿತಾರೆ ಅಂದರೆ ಅದೇನು ದೊಡ್ಡ ವಿಚಾರ ಅಲ್ಲ. ಅವರಿಗೆ ಕರೆದೊಂದು ಸನ್ಮಾನ ಮಾಡುವಂಥ ಭಾಗ್ಯ ನಮಗೆ ದೇವರು ಕೊಟ್ಟು ಕೊಟ್ಟಿರೋದೇ ಒಂದು ದೊಡ್ಡ ಪುಣ್ಯ. ಆಮೇಲೆ ಪೌರ ಕಾರ್ಯಕ್ರಮ ಕಾ ಪೌರ ಕಾರ್ಮಿಕರು ಇರ್ಬೋದು, ಆಮೇಲೆ ನಮ್ಮ ಹಿರಿಯ ಶಿಕ್ಷಕರು, ಅವ್ರ ಕೈಲಿ ಒದೆ ತಿಂದು ಬೆಳೆದಿರೋರು ನಾವು ಶಿಕ್ಷ ನಮ್ಮ ಟೀಚರ್ಸ್ ಕೈಲಿ. ಇವತ್ತು ಅವರಿಗೆ ಒಂದು ಸನ್ಮಾನ ಮಾಡುವಂಥ ಭಾಗ್ಯ ದೇವರು ಕೊಟ್ಟ ಕೊಟ್ಟಿದ್ದೇ ನಮ್ಮ ದೊಡ್ಡ ಪುಣ್ಯ. ಅದೇ ರೀತಿ ಇವತ್ತೇನು ರಾಜರಾಜೇಶ್ವರಿ ನಗರದಲ್ಲಿ ವರ್ಷ ವರ್ಷ ಮಾಡ್ಕೊಂಬರ್ತಾ ಇದ್ದೀವಿ, ಪ್ರತಿಯೊಬ್ಬರು ಸಹ ಸಹಕಾರ ಕೊಟ್ಟಿದ್ದಾರೆ. ಮುಂದೆನೂ ಸಹ ಪ್ರತಿಯೊಬ್ಬ ನಾಯಕರ ಸಹಕಾರ ಇರಲಿ, ದೇವರು ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಡಲಿ, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡೋಣ ಅಂತ ಹೇಳಿ ಎಲ್ಲರಿಗೂ ಸಹ ನಮ್ಮ ಒಕ್ಕಲಿಗ ಮಹಾಸಭಾ ಹಾಗೂ ಸರ್ವ ಜನಾಂಗದ ದೊರೆ ಕೆಂಪೇಗೌಡ ಸೇವಾ ಟ್ರಸ್ಟಿಂದ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತೀವಿ.
ದಿನ ಕೆಂಪೇಗೌಡ ಜಯಂತಿ ಪರವಾಗಿ ಹಾಗೂ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಸರಿಸುಮಾರು ಮುನ್ನೂರು ಜನ ಮುನ್ನೂರು ಜನರಿಗೆ ಒಂದು ಉಡುಗೊರೆಯನ್ನು ಕೊಡ್ತಾ ಇದ್ದೀವಿ. ಐವತ್ತು ಪೌರ ಕಾರ್ಮಿಕರಿಗೆ ಒಂದು ಉಡುಗೊರೆಯನ್ನು ಕೊಡ್ತಾ ಇದ್ದೀವಿ. ನೂರು ಜನ ಶಾಲಾ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟು ಅವರಿಗೆ ಸನ್ಮಾನ ಮಾಡಲಾಯಿತು. ಐವತ್ತು ಜನ ಶಿಕ್ಷಕರಿಗೆ ಒಂದು ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಮಾಡಿ ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲು ವಿಧಾನ ಪರಿಷತ್ನಲ್ಲಿ ಅಧಿಕ ಅಂತರಗಳಿಂದ ಜಯಭೇರಿ ಬಾರಿಸಿ ಇವತ್ತು ನಮ್ಮ ಎಮ್ ಎಲ್ ಸಿ ಆಗಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಶ್ರೀ ರಾಮೋಜಿಗೌಡರು ಕಾರಣಾಂತರಗಳಿಂದ ಬರಲಿಕ್ಕಾಗಲಿಲ್ಲ. ಅವರ ಕೊಡುಗೆಯೂ ಇವತ್ತು ಸುಮಾರಿದೆ. ಸೊ ಈ ಒಂದು ಏನು ನಾವು ಉಡುಗೊರೆ ಕೊಡ್ತಾ ಇದ್ವಿ, ಅವರೆಲ್ಲ ಒಂದು ಒಳ್ಳೆಯ ಮನಸ್ಸಿಂದ ಸೊ ನಾನು ನಿಮ್ಮ ಜೊತೆ ಇದ್ದೀನಿ ಅಂತೇಳಿ ಇವತ್ತು ಉಡುಗೊರೆನೇ ಕಳ ಉಡುಗೊರೆಯನ್ನು ಕಳಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವ್ರಿಗೂ ಧನ್ಯವಾದಗಳು.